ಪ್ರಿಯಾ ವೀಕ್ಷಕರೇ ಶ್ರೀಶಕ್ತಿ ಜ್ಞಾನಾದೇವಿ ವೀರಭದ್ರ ಬಸಪ್ಪನವರ ಪುಣ್ಯ ಕ್ಷೇತ್ರದಲ್ಲಿ ಗುರು ಪೌರ್ಣಿಮಿ ಎಂದು ದೇವಸ್ಥಾನದ ಸುತ್ತಲೂ ಗುರುಗಳು ಮಾಡಿದ ಹುರುಳು ಸೇವೆ ಹಾಗೂ ಭಕ್ತರು ತಂದಂತಹ ಕಳಸದ ನೀರಿನಿಂದ ಅಮ್ಮನವರಿಗೆ ಅಭಿಷೇಕ ಮತ್ತು ಅದೇ ಅಭಿಷೇಕದ ತೀರ್ಥದಿಂದ ಭಕ್ತರಿಗೆ ತೀರ್ಥ ಸ್ನಾನ ಹಾಗೂ ಹರಕೆ ಹೊತ್ತ ದಂಪತಿಗಳು ತಮ್ಮ ಮಕ್ಕಳಿಗೆ ದೇವರಂತೆ ರೆಡಿ ಮಾಡಿ ಮಕ್ಕಳಲ್ಲಿ ದೇವರನ್ನು ಕಂಡು ಆನಂದಪಟ್ಟರು ಹಾಗೆ ಬಂದಂತಹ ಭಕ್ತಾದಿಗಳು ಸಹ ಅವರ ಭಾವನೆಗಳನ್ನು ನಮ್ಮೊಂದಿಗೆ ಹಂಚಿಕೊಂಡಿದ್ದಾರೆ ಎಲ್ಲವನ್ನು ಈ ವಿಡಿಯೋದಲ್ಲಿ ನೋಡೋಣ ಕೊನೆ ತನಕ ವಿಡಿಯೋ ನೋಡಿ ಧನ್ಯವಾದಗಳು ವೀಕ್ಷಕರೇ ತುಂಬ ತಗೊಂಡು ಆಚೆ ಕೊಟ್ಟು ಅಮ್ಮ ಅಲ್ಲೇ ಇದೆ

श्री शक्ति ज्ञान देवी श्री शक्ति ज्ञान देवी श्री शक्ति ज्ञान देवी

மா காம்பா எம்பரு நிநாடி हाँ लोग अब दारी भी फोटो बदेंगे ना अच्छा मालूम है ना अरे नेट सुपीरियर से तो इन्हें तो तो तुम्हारे पास ना अर्चना कुटमदा गौरी अम्मा अर्चना कुटमदा गौरी अम्मा श्री शक्ति ज्ञाना देविये नमः श्री शक्ति ज्ञाना देविये नमः श्री शक्ति ज्ञाना देविये नमः शैल मेली ಫಸ್ಟ್ ಟೈಮ್ ಬಂದಿದ್ದೀನಿ ಚಿಕ್ಕಬಳ್ಳಾಪುರದಿಂದ ಬಂದಿರೋದು ಇಲ್ಲಿ ನಮ್ಮಮ್ಮ ಮನೆಗೆ ಮನೆಗ್ ಬಂದಿದ್ದೆ ಆ ನಮ್ಮ ಊರವರೆಲ್ಲಾ ಬರ್ತಾ ಇದ್ರು ಕರ್ಕೊಂಡ್ ಬಂದಿದಾರೆ ಫಸ್ಟ್ ಟೈಮ್ ಬಂದಿಂದ ಎಮ್ ಕರ್ಣೆ ತೋರ್ಸಿ ಅಲ್ ಕುತ್ತಿದ ತಕ್ಷಣ ಅದ್ಮೇಲೆ ಅದೇ ತಿರ್ಗುತ್ತೇನೋ ಅನ್ಕೊ ನಾವೇ ತಿರ್ಗ್ಸ್ಬೇಕೇನೋ ಅನ್ಕೊಂಡಿದ್ವಿ ಮತ್ತೆ ಅದೇ ತಿರುಗ್ತಾ ಇದೇ ಹೊರ್ಗಡೆನೆ ತಿರುಗ್ತು ಅನ್ಕೊಂಡಿದ್ ಸ್ವಲ್ಪ ಫಸ್ಟ್ ಟೈಮ್ ಬಂದಿದೀವಲ್ಲ ನಮಸ್ಕಾರ ಎಲ್ಲರಿಗೂ ನಾವು ಆಟಿನಗರಿಂದ ಬಂದಿದ್ರಿ ಹೆಬ್ಬಾಳ್ ಇದ್ರ ಸೊ ಗುರು ಪೌರ್ಣಮಿಗೆ ನಾವು ಲಾಸ್ಟ್ ಟೈಮ್ ಬಂದಿದ್ರಿ ಇಲ್ಲಿ ಅಮ್ಮನ್ ಕ್ಷೇತ್ರದಲ್ಲಿ ನಮ್ಮ ಫ್ರೆಂಡ್ ಅವ್ರ ಮಗುಗೆನೆ ದೇವ್ರದು ವೇಷ ಹಾಕ್ಸಿದ್ರು ಸೊ ನನ್ಗೂ ಒಂದ್ ಮನ್ಸಲ್ಲಿ ಇತ್ತು ನನ್ ಮಗಳಿಗೂ ಹಾಕ್ಸ್ಬೇಕು ಅಂತ ಹೇಳ್ಬಿಟ್ಟು ಸೊ ಈ ವರ್ಷ ವರ್ಷಗಳಿಗೆ ಕೂಡ ಬಂದಿದೆ ನನ್ ಮಗಳಿಗೆ ಹಾಕ್ಸಿದೀರಿ ದೇವ್ರ ವೇಷ ಹಾಕ್ಸಿದಿರಿ ಇದರಿಂದ ಎಲ್ಲಾರ್ಗು ಒಳ್ಳೇದಾಗಿ ಅಮ್ಮನ ಆಶೀರ್ವಾದ ಸಿಕ್ಕಿದೆ ಅದೇ ಒಂದು ಖುಷಿ ಮತ್ತೆ ಕಾಳಿಯಮ್ಮನ ರೂಪ್ ನಮ್ಗೆ ಐಡಿಯಾನೇ ಇರ್ಲಿಲ್ಲ ಕಾಳಿಯಮ್ಮನ್ ಕಾಸ್ಟ್ಯೂಮ್ ಹಾಕ್ಬೇಕಂತ ಅದೆಲ್ಲಾನು ಕೂಡ ಬಂದು ಕಾಳಿಯಮ್ಮನ್ ರೂಪದಲ್ಲಿ ನನ್ನ ಮಗಳಿಗೆ ಇವತ್ತು ಕಾಸ್ಟ್ಯೂಮ್ ಹಾಕಿದೀರಿ ಸೊ ಇದು ಎಲ್ಲಾರ್ಗೂ ಚಾನ್ಸ್ ಸಿಗೋದಿಲ್ಲ ಹಾಕೋದಕ್ಕೆ ನಮ್ಗೆ ಚಾನ್ಸ್ ಸಿಕ್ಕಿದೆ ಅಂತ ಹೇಳಿದ್ರೆ ನಾವು ಪುಣ್ಯವಂತರು ವರ್ಷಕ್ಕೆ ಇಲ್ಲಿ ಒಂದ್ಸರಿ ಗುರು ಪೌರ್ಣಮಿ ದಿವಸ ಮಕ್ಕಳಿಗೆ ದೇವ್ರ ವೇಷ ಹಾಕ್ತಾರೆ ಸೊ ನಮಗೆ ಅದು ಸಿಕ್ಕಿರೋದು ನಮ್ ಭಾಗ್ಯ ಆಕ್ಚುಲಿ ಸೊ ಅಮ್ಮಂದು ಕಾಳಿ ರೂಪಾನೆ ತಾಳ್ದಂಗಿದೆ ನೀವೇ ನೋಡ್ಬೋದು ಫೋಟೋ ನೋಡ್ತಿದ್ರೆ ಹೆಂಗಿದೆ ಅಂತ ಹೇಳ್ಬಿಟ್ಟು ಆ ಒಂದು ಕಳೆ ಎದ್ದಿ ಕಾಣುತ್ತಿದೆ ಖುಷಿ ಆಗ್ತಿದೆ ಒಳ್ಳೇದಾಗ್ಲಿ ಪ್ರತ್ಯಾಂಗಿನ ದೇವಿ ಸ್ವರೂಪಿಣಿಯೇ